ದಿನದ ಪ್ರಮುಖ ಸುದ್ದಿಗಳನ್ನು ನಿಮ್ಮ ಮುಂದೆ ಇಡುವ ನ್ಯೂಸ್ ರೌಂಡ್ ಅಪ್ಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ರಾಹುಲ್ ಗಾಂಧಿ ನಾಲಗೆ ಕತ್ತರಿಸುವವರಿಗೆ ಹನ್ನೊಂದು ಲಕ್ಷ ಬಹುಮಾನ ಕೊಡೋದಾಗಿ ಮಹಾರಾಷ್ಟ್ರ ಶಿವಸೇನೆ ಶಾಸಕ ಗಾಯಕ್ವಾಡ್ ವಿವಾದಾತ್ಮಕ ಹೇಳಿಕೆ ನೀಡಿದ್ದಾರೆ. ಮೀಸಲಾತಿ ರದ್ದುಪಡಿಸುವ ಕುರಿತು ಪ್ರತಿಪಕ್ಷ ನಾಯಕ ರಾಹುಲ್ ಗಾಂಧಿ ಅಮೆರಿಕಾದಲ್ಲಿ ಹೇಳಿಕೆ ನೀಡಿದ್ರು. ಅದನ್ನು ಖಂಡಿಸುವ ಭರದಲ್ಲಿ ಗಾಯಕ್ವಾಡ್ ಈ ಎಡವಟ್ಟು ಮಾಡಿದ್ದಾರೆ. ಮೀಸಲಾತಿ ಹಿಂಪಡೆಯುವ ರಾಹುಲ್ ಹೇಳಿಕೆ ಕಾಂಗ್ರೆಸ್ನ ನಿಜವಾದ ಮುಖವನ್ನ ಅನಾವರಣಗೊಳಿಸಿದೆ ಅಂತ ಗಾಯಕ್ವಾಡ್ ಸುದ್ದಿಗೋಷ್ಠಿಯಲ್ಲಿ ಹೇಳಿದ್ದರು. ಅಲ್ಲದೆ ಅವರ ನಾಲಗೆ ಕತ್ತರಿಸುವವರಿಗೆ ಹನ್ನೊಂದು ಲಕ್ಷ ಬಹುಮಾನ ಘೋಷಣೆ ಮಾಡಿದ್ರು. ವಿದರ್ಭದ ಬುಲ್ದಾನ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿರುವ ಗಾಯಕ್ವಾಡ್ ವಿವಾದಿತ ವ್ಯಕ್ತಿ ಎಂದೇ ಗುರುತಿಸಿಕೊಂಡಿದ್ದಾರೆ. ಈ ಹಿಂದೆ ಅವರ ಮೇಲೆ ಹಲವು ದೂರುಗಳು ಸಹ ದಾಖಲಾಗಿವೆ. ಇನ್ನು ಇದರ ಮಧ್ಯೆ ಬಿಜೆಪಿ ಗಾಯಕ್ವಾಡ್ ಹೇಳಿಕೆಯಿಂದ ಅಂತರ ಕಾಯ್ದುಕೊಂಡಿದೆ. ಉತ್ತರ ಪ್ರದೇಶದ ಬಹರೇಚ್ ಜಿಲ್ಲೆಯಲ್ಲಿ ನರಭಕ್ಷಕ ತೋಳಗಳ ಕಾಟ ಮುಂದುವರೆದಿದೆ. ಸೋಮವಾರ ಮನೆಯ ಮಾಳಿಗೆ ಮೇಲೆ ಮಲಗಿದ್ದ ಹನ್ನೊಂದು ವರ್ಷದ ಹುಡುಗನ ಮೇಲೆ ತೋಳ ದಾಳಿ ನಡೆಸಿದೆ. ಜಿಲ್ಲೆಯ ಮೋಹನ್ ಪಿಪ್ರಿ ಗ್ರಾಮದಲ್ಲಿ ಈ ದಾಳಿ ನಡೆದಿದೆ. ತಡರಾತ್ರಿ ಎರಡು ಗಂಟೆಯ ಸುಮಾರಿಗೆ ಮನೆಯ ಮಾಳಿಗೆಯ ಮೇಲೆ ಕಾಣಿಸಿಕೊಂಡ ತೋಳ ಮಲಗಿದ್ದ ಇಮ್ರಾನ್ ಅಲಿ ಮೇಲೆ ದಾಳಿ ಮಾಡಿದೆ. ಗಾಯಗೊಂಡಿರುವ ಬಾಲಕನನ್ನ ಸ್ಥಳೀಯ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಈಗಾಗಲೇ ಅರಣ್ಯ ಇಲಾಖೆ ತೋಳಗಳ ಸೆರೆಗೆ ಕಾರ್ಯಾಚರಣೆ ನಡೆಸ್ತಾ ಇದೆ. ಇಲ್ಲಿವರೆಗೆ ಐದು ತೋಳಗಳನ್ನ ಸೆರೆ ಹಿಡಿಯಲಾಗಿದೆ. ಆದರೆ ಈ ಆರನೇ ಅಪಾಯಕಾರಿ ತೋಳ ಸೆರೆ ಸಿಗದೆ ಅರಣ್ಯ ಸಿಬ್ಬಂದಿಗೆ ಚಳ್ಳೆ ಹಣ್ಣು ತಿನ್ನಿಸ್ತಾ ಇದೆ. ಶಾರ್ಪ್ ಶೂಟರ್ ಸಹಿತ ಆಧುನಿಕ ತಾಂತ್ರಿಕತೆ ಬಳಸಿದ್ರು ಆರನೇ ತೋಳ ಸೆರೆಗೆ ಸಿಗುತ್ತಿಲ್ಲ. ಇನ್ನು ಕಳೆದ ಭಾನುವಾರ ಯುಪಿ ಸಿಎಂ ಯೋಗಿ ಆದಿತ್ಯನಾಥ್ ಖುದ್ದು ಬಾರಚ್ಗೆ ಭೇಟಿ ನೀಡಿ ಆಪರೇಷನ್ ಬಡಿಯಾ ಕಾರ್ಯಾಚರಣೆ ವಿವರ ಪಡೆದಿದ್ದಾರೆ. ವನ್ಯಜೀವಿ ತಜ್ಞರು ಸಹ ಬಹರೇಚ್ ಜಿಲ್ಲೆಯಲ್ಲಿ ಬೀಡು ಬಿಟ್ಟಿದ್ದು ತೋಳಗಳ ಸುರಕ್ಷಿತ ಸೆರೆಗೆ ಮಾರ್ಗದರ್ಶನ ನೀಡುತ್ತಿದ್ದಾರೆ. ಪೊಲೀಸ್ ಬಾತ್ಮೀದಾರರೆಂದು ಅನುಮಾನಿಸಿ ಶಿಕ್ಷಕರೊಬ್ಬರನ್ನ ನಕ್ಸಲರು ಬರ್ಬರವಾಗಿ ಹತ್ಯೆ ಮಾಡಿದ್ದಾರೆ. ಛತ್ತೀಸ್ಗಢದ ಸುಕ್ಮಾ ಜಿಲ್ಲೆಯಲ್ಲಿ ಈ ಘಟನೆ ನಡೆದಿದೆ. ಗೊಂಡಂಪಲ್ಲಿ ಗ್ರಾಮದಲ್ಲಿ ಅರೆಕಾಲಿಕ ಶಿಕ್ಷಕರಾಗಿದ್ದ ಇಪ್ಪತ್ತ ಐದು ವರ್ಷದ ದೋಡಿ ಅರ್ಜುನ್ ಎಂಬುವರನ್ನ ನಕ್ಸಲರು ಹತ್ಯೆ ಮಾಡಿದ್ದಾರೆ. ಪೊಲೀಸ್ ಮಾಹಿತಿದಾರ ಎನ್ನುವ ಗುಮಾನಿ ಮೇಲೆ ದಾಳಿ ನಡೆಸಿ ಕತ್ತು ಹಿಸುಕಿ ಕೊಲೆ ಮಾಡಲಾಗಿದೆ. ಅಂದಹಾಗೆ ನಕ್ಸಲ್ ಪೀಡಿತ ಜಾಗರಗುಂದ ಪ್ರದೇಶದಲ್ಲಿ ಇತ್ತೀಚೆಗಷ್ಟೇ ಬಂದಾಗಿದ್ದ ಶಾಲೆಗಳನ್ನು ತೆರೆಯಲಾಗಿತ್ತು. ಅಲ್ಲದೆ ಈ ಶಾಲೆಗಳನ್ನು ತೆರೆಯುವಲ್ಲಿ ಕೊಲೆಯಾದ ವ್ಯಕ್ತಿ ಸಹ ಸಾಕಷ್ಟು ಪ್ರಯತ್ನ ಪಟ್ಟಿದ್ರು. ಇನ್ನು ನಕ್ಸಲರನ್ನ ಹತ್ತಿಕ್ಕಲು ಕೇಂದ್ರ ಗೃಹ ಇಲಾಖೆ ನಿರಂತರ ಕಾರ್ಯಾಚರಣೆ ನಡೆಸ್ತಾ ಇದೆ. ಬಹುತೇಕ ಬಸ್ಸಾರ್ ವಲಯದಲ್ಲಿ ನಕ್ಸಲರ ಸದ್ದಡಗಿದೆ. ಇದೇ ಕಾರಣಕ್ಕಾಗಿಯೇ ನಕ್ಸಲರು ಹತಾಶರಾಗಿ ಜನರನ್ನ ಗುರಿಯಾಗಿಸಿಕೊಳ್ತಿದ್ದಾರೆ ಎನ್ನಲಾಗಿದೆ.
ಅಹಮದಾಬಾದ್ ಭುಜ್ ನಡುವಿನ ವಂದೇ ಭಾರತ್ ಮೆಟ್ರೋ ರೈಲಿಗೆ ಚಾಲನೆ ಸಿಕ್ಕಿದೆ. ಪ್ರಧಾನಿ ನರೇಂದ್ರ ಮೋದಿ ರೈಲಿಗೆ ಚಾಲನೆ ನೀಡಿದ್ದಾರೆ. ಇದು ಭಾರತದ ಮೊದಲ ವಂದೇ ಭಾರತ್ ಮೆಟ್ರೋ ರೈಲ್ ಆಗಿದೆ. ಒಟ್ಟು ಹನ್ನೆರಡು ಹವಾನಿಯಂತ್ರಿತ ಕೋಚುಗಳ ಈ ರೈಲು ಕವಚ ತಂತ್ರಜ್ಞಾನವನ್ನ ಕವಚ ತಂತ್ರಜ್ಞಾನವನ್ನ ಹೊಂದಿದೆ. ಸ್ಲೈಡಿಂಗ್ ಇರುವ ಬಾಗಿಲುಗಳು, ಅತ್ಯಾಧುನಿಕ ವಿನ್ಯಾಸ ಹಾಗೂ ಲೈಟಿಂಗ್ಗಳನ್ನ ಹೊಂದಿದೆ. ಗಂಟೆಗೆ ನೂರ ಇಪ್ಪತ್ತು ಕಿಲೋಮೀಟರ್ ವೇಗದಲ್ಲಿ ಇದು ಸಂಚಾರ ನಡೆಸಲಿದೆ. ಇನ್ನು ಕೊನೆ ಗಳಿಗೆಯಲ್ಲಿ ಈ ರೈಲಿಗೆ ಪುನರ್ನಾಮಕರಣ ಮಾಡಲಾಗಿದೆ. ನಮೋ ಭಾರತ ರ್ಯಾಪಿಡ್ ರೈಲ್ ಅಂತ ಇದಕ್ಕೆ ಹೆಸರಿಸಲಾಗಿದೆ. ವಿಶೇಷವಾಗಿ ರೈಲು ಮೆಟ್ರೋ ಸಿಟಿಗಳನ್ನ ಕನೆಕ್ಟ್ ಮಾಡಲಿದೆ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ವಿಜಯ ದಶಮಿ ಕಾರ್ಯಕ್ರಮಕ್ಕೆ ಈ ಬಾರಿ ಇಸ್ರೋ ಮಾಜಿ ಅಧ್ಯಕ್ಷರು ಸಾಕ್ಷಿಯಾಗಲಿದ್ದಾರೆ. ಇಸ್ರೋ ಮಾಜಿ ಅಧ್ಯಕ್ಷ ಡಾಕ್ಟರ್ ಕೆ ರಾಧಾಕೃಷ್ಣನ್ ಮುಖ್ಯ ಅತಿಥಿಯಾಗಿ ಭಾಗವಹಿಸಲಿದ್ದಾರೆ. ಈ ಕುರಿತು ಆರ್ಎಸ್ಎಸ್ ಮೂಲಗಳು ಎಕ್ಸ್ನಲ್ಲಿ ಟ್ವೀಟ್ ಮೂಲಕ ಮಾಹಿತಿ ನೀಡಿವೆ. ಆರ್ಎಸ್ಎಸ್ ಕೇಂದ್ರ ಕಚೇರಿ ಇರುವ ನಾಗ್ಪುರದಲ್ಲಿ ಈ ವಾರ್ಷಿಕ ಕಾರ್ಯಕ್ರಮ ನಡೆಯಲಿದೆ. ಇತ್ತೀಚಿನ ದಿನಗಳಲ್ಲಿ ಡೈವೋರ್ಸ್ ಅನ್ನೋದು ನೀರು ಕುಡಿದಷ್ಟೇ ಈಸಿಯಾಗಿದೆ. ಜೊತೆಗೆ ಚಿತ್ರ ವಿಚಿತ್ರ ಕಾರಣಗಳಿಗಾಗಿ ವಿಚ್ಛೇದನ ನೀಡಲಾಗ್ತಿದೆ. ಉತ್ತರ ಪ್ರದೇಶದಲ್ಲಿ ಗಂಡ ನಿತ್ಯ ಸ್ನಾನ ಮಾಡ್ತಿಲ್ಲ ಅನ್ನುವ ಕಾರಣಕ್ಕಾಗಿ ಹೆಂಡತಿಯೊಬ್ಳು ಡಿವೋರ್ಸ್ಗಾಗಿ ಕೋರ್ಟ್ ಮೆಟ್ಟಿಲೇರಿದ್ದಾಳೆ. ಅಷ್ಟಕ್ಕೂ ಇವರ ಮದುವೆಯಾಗಿ ಕೇವಲ ನಲವತ್ತೇ ದಿನ ಆಗಿದ್ಯಂತೆ. ಅಷ್ಟರಲ್ಲಿಯೇ ಈ ಮಹಿಳೆ ತನಗೆ ಈ ಗಂಡನೇ ಬೇಡ ಅಂತ ವಿಚ್ಛೇದನಕ್ಕೆ ಮುಂದಾಗಿದ್ದಾಳೆ. ಅಂದಹಾಗೆ ತನ್ನ ಗಂಡ ತಿಂಗಳಿಗೆ ಒಂದು ಅಥವಾ ಎರಡು ಬಾರಿ ಮಾತ್ರ ಸ್ನಾನ ಮಾಡ್ತಾನೆ, ಇದರಿಂದ ಆತನ ಬೆವರು ವಾಸನೆ ತಡೆಯಲು ಆಗುತ್ತಿಲ್ಲ ಅಂತ ಪತ್ನಿ ನ್ಯಾಯಾಲಯಕ್ಕೆ ದೂರು ನೀಡಿದ್ದಾಳೆ. ಆಗ್ರಾ ಕೌಟುಂಬಿಕ ನ್ಯಾಯ ಆಗ್ರಾ ಕೌಟುಂಬಿಕ ನ್ಯಾಯಾಲಯದಲ್ಲಿ ಈ ಡಿವೋರ್ಸ್ ದೂರು ದಾಖಲಾಗಿದೆ. ಇನ್ನು ಆರೋಪಿತ ಗಂಡ ತಾನು ತಿಂಗಳಿಗೆ ಒಂದು ಅಥವಾ ಎರಡು ಬಾರಿ ಮಾತ್ರ ಸ್ನಾನ ಮಾಡ್ತಿದ್ದೆ, ಹೆಂಡತಿ ದೆಸೆಯಿಂದಾಗಿ ಈಗ ಆರು ಬಾರಿ ಜಳಕ ಮಾಡ್ತಿದ್ದೀನಿ ಅಂತ ಹೇಳಿದ್ದಾನೆ. ಪೊಲೀಸರು ಈತನಿಗೆ ನಿತ್ಯ ಸ್ನಾನ ಮಾಡಲು ಸಲಹೆ ನೀಡಿದ್ದಾರೆ. ಇದರ ನಡುವೆ ಕೌಟುಂಬಿಕ ನ್ಯಾಯಾಲಯ ಗಂಡ ಹೆಂಡತಿಗೆ ಕೌನ್ಸಿಲಿಂಗ್ ಏರ್ಪಡಿಸಿದೆ. ಚೀನಾ ಹಾಗೂ ತೈವಾನ್ ನಡುವೆ ಮತ್ತೆ ಉದ್ವಿಗ್ನತೆ ನಿರ್ಮಾಣವಾಗಿದೆ. ಸೋಮವಾರ ಬೆಳಗಿನ ಸಮಯದಲ್ಲಿ ತೈವಾನ್ ಗಡಿ ವ್ಯಾಪ್ತಿಯಲ್ಲಿ ಚೀನಾದ ಆರು ಏರ್ಕ್ರಾಫ್ಟ್, ಆರು ನೌಕಾ ಹಡಗುಗಳು ಹಾಗೂ ಒಂದು ಕಂಟೈನರ್ ಶಿಪ್ ಕಾಣಿಸಿಕೊಂಡಿದೆ ಅಂತ ತೈವಾನ್ ದೂರಿದೆ. ಭಾನುವಾರ ಬೆಳಗ್ಗೆ ಆರು ಗಂಟೆಯಿಂದ ಸೋಮವಾರ ಬೆಳಗ್ಗೆ ಆರು ಗಂಟೆಯವರೆಗೂ ಈ ಏರ್ಕ್ರಾಫ್ಟ್ಗಳು ಹಾಗೂ ನೌಕಾ ಹಡಗುಗಳು ತಮ್ಮ ಗಡಿಯಲ್ಲೇ ಇದ್ದವು ಅಂತ ತೈವಾನ್ ಹೇಳಿದೆ. ಚೀನಾದ ಈ ನಡೆಯನ್ನ ಅತ್ಯಂತ ಸೂಕ್ಷ್ಮವಾಗಿ ಗಮನಿಸುತ್ತಿದ್ದೇವೆ ಹಾಗೂ ಮುನ್ನೆಚ್ಚರಿಕೆ ವಹಿಸಿದ್ದೇವೆ ಅಂತ ತೈವಾನ್ ಸೇನೆ ಎಕ್ಸ್ನಲ್ಲಿ ಬರೆದುಕೊಂಡಿದೆ. ತೈವಾನ್ ಸಮುದ್ರ ಗಡಿಯಲ್ಲಿ ಚೀನಾದ ಅತಿಕ್ರಮಣ ಹಾಗೂ ನುಸುಳುವಿಕೆ ಕುರಿತು ತೈವಾನ್ ಆಡಳಿತ ಈಗಾಗಲೇ ಅಂತಾರಾಷ್ಟ್ರೀಯ ಗಮನ ಸೆಳೆದಿದ್ರೂ ಕೂಡ ಚೀನಾದ ಉದ್ದಟತನ ನಿಲ್ಲುತ್ತಿಲ್ಲ. ಎರಡು ಸಾವಿರದ ಇಪ್ಪತ್ತರಿಂದಲೂ ಗ್ರೇ ಝೋನ್ ಆಟ ನಡೆಸ್ತಾ ಇರುವ ಚೀನಾ ನಿರಂತರವಾಗಿ ಒತ್ತಡ ತಂತ್ರವನ್ನ ಅನುಸರಿಸ್ತಾ ಇದೆ.
ಟೆಲ್ ಅವಿವಾ ಮೇಲೆ ಹೌತಿ ಬಂಡುಕೋರರು ನಡೆಸಿದ್ದ ಕ್ಷಿಪಣಿ ದಾಳಿಗೆ ಇಸ್ರೇಲ್ ತೀಕ್ಷ್ಣವಾಗಿ ಪ್ರತಿಕ್ರಿಯೆ ನೀಡಿದೆ. ಇರಾನ್ ಬೆಂಬಲಿತ ಹೌತಿ ಉಗ್ರರು ಇದಕ್ಕೆ ಸರಿಯಾದ ಬೆಲೆ ತೆರಲಿದ್ದಾರೆ ಅಂತ ಇಸ್ರೇಲ್ ಪ್ರಧಾನಿ ಬೆಂಜಮಿನ್ ನೆತನ್ಯಾಹು ವಾರ್ನ್ ಮಾಡಿದ್ದಾರೆ. ಮಿಸೈಲ್ ದಾಳಿ ನಡೆಯುತ್ತಿದ್ದಂತೆ ಪಿಎಂ ನೆತನ್ಯಾಹು ಸಂಪುಟ ಸಭೆ ನಡೆಸಿದ್ರು. ಹೌತಿ ವಿರುದ್ಧ ವ್ಯೂಹಾತ್ಮಕ ದಾಳಿ ಮಾಡೋದಾಗಿ ಎಚ್ಚರಿಕೆ ನೀಡಿದ್ರು. ಇಸ್ರೇಲ್ ಸಮಗ್ರತೆಗೆ ಧಕ್ಕೆ ತರುವ, ಭದ್ರತೆಯನ್ನ ಅಪಾಯಕ್ಕೀಡು ಮಾಡುವ ಯಾವ ಪ್ರಯತ್ನವನ್ನ ಕೂಡ ಇಸ್ರೇಲ್ ಸಹಿಸದು. ಈ ದಾಳಿ ನಡೆಸಿರುವ ಹೌತಿ ಇದಕ್ಕೆ ಸರಿಯಾದ ದೊಡ್ಡ ಬೆಲೆಯೇ ತೆರಲಿದೆ ಅಂತ ನೆತನ್ಯಾಹು ಗುಡುಗಿದ್ದಾರೆ. ಇದರ ನಡುವೆ ಹಮಾಸ್ ಸಂಘಟನೆ ಇಸ್ರೇಲ್ ಮೇಲೆ ಕ್ಷಿಪಣಿ ಉಡಾಯಿಸಿದ ಹೌತಿ ಉಗ್ರರನ್ನ ಅಭಿನಂದಿಸಿದೆ. ಇನ್ನು ಈ ದಾಳಿಯ ಬೆನ್ನಲ್ಲೇ ಗಾಜಾ ಪಟ್ಟಿಯಲ್ಲಿ ಮತ್ತೆ ಉದ್ವಿಗ್ನತೆ ಕಾಣಿಸಿಕೊಂಡಿದೆ. ಕಳೆದ ವಾರ ನಿರಾಶ್ರಿತರ ಶಿಬಿರಗಳ ಮೇಲೆ ದಾಳಿ ಬಳಿಕ ಕೊಂಚ ಪರಿಸ್ಥಿತಿ ತಿಳಿಯಾಗಿತ್ತು. ಆದರೆ ಇದೀಗ ಹೌತಿ ದಾಳಿಯಿಂದ ಪರಿಸ್ಥಿತಿ ಪ್ರಕ್ಷುಬ್ಧವಾಗಿದೆ. ಅಮೆರಿಕದ ಮಾಜಿ ಅಧ್ಯಕ್ಷ, ರಿಪಬ್ಲಿಕನ್ ಅಧ್ಯಕ್ಷೀಯ ಅಭ್ಯರ್ಥಿ ಡೊನಾಲ್ಡ್ ಟ್ರಂಪ್ ಮೇಲೆ ಮತ್ತೆ ಗುಂಡಿನ ದಾಳಿ ನಡೆದಿದೆ. ಫ್ಲೋರಿಡಾ ಗಾಲ್ಫ್ ಕೋರ್ಸ್ ಹೊರಗಡೆ ಆಟದಲ್ಲಿ ನಿರತವಾಗಿದ್ದ ಸಮಯದಲ್ಲಿ ಗುಂಡಿನ ದಾಳಿ ನಡೆಸಲಾಗಿದೆ. ಆದರೆ ಟ್ರಂಪ್ ದಾಳಿಯಿಂದ ಕೊಂಚದರಲ್ಲೇ ಪಾರಾಗಿದ್ದಾರೆ. ಟ್ರಂಪ್ ಅವರನ್ನ ಗುರಿಯಾಗಿಸಿಕೊಂಡು ಈ ದಾಳಿ ನಡೆಸಲಾಗಿದೆ. ಆದರೆ ಅವರು ದಾಳಿಯಿಂದ ಬಚಾವಾಗಿದ್ದಾರೆ ಅಂತ ಟ್ರಂಪ್ ಅವರ ಚುನಾವಣಾ ವಕ್ತಾರರು ಎಕ್ಸ್ನಲ್ಲಿ ಬರೆದುಕೊಂಡಿದ್ದಾರೆ. ಇನ್ನು ಟ್ರಂಪ್ ಸಹ ತಮ್ಮ ಬೆಂಬಲಿಗರಿಗೆ ಸಂದೇಶ ನೀಡಿದ್ದಾರೆ. ತಾನು ಸುರಕ್ಷಿತನಾಗಿದ್ದೇನೆ, ಇಂತಹ ಘಟನೆಗಳಿಂದ ತಮ್ಮನ್ನ ಕುಗ್ಗಿಸಲು ಸಾಧ್ಯವಿಲ್ಲ, ತಾನು ಎಂದಿಗೂ ಯಾರಿಗೂ ಕೂಡ ಶರಣಾಗೋದಿಲ್ಲ ಅಂತ ಟ್ರಂಪ್ ಹೇಳಿದ್ದಾರೆ. ದಾಳಿ ನಡೆಸಿದ ವ್ಯಕ್ತಿಯನ್ನ ಎಫ್ಬಿಐ ವಶಕ್ಕೆ ಪಡೆದಿದೆ. ಬಂಧಿತ ವ್ಯಕ್ತಿ ತಾನು ಉಕ್ರೇನ್ ಬೆಂಬಲಿಗ ಅಂತ ಹೇಳಿಕೊಂಡಿದ್ದಾನೆ. ಕಳೆದ ಎರಡು ತಿಂಗಳ ಅವಧಿಯಲ್ಲಿ ಟ್ರಂಪ್ ಮೇಲೆ ಗುಂಡಿನ ದಾಳಿ ನಡೆಸಿದ ಎರಡನೇ ಪ್ರಕರಣ ಇದಾಗಿದೆ. ದೇಶ ವಿರೋಧಿ ಬರಹ ಹೊಂದಿದ್ದ ಟಿ ಶರ್ಟ್ ಧರಿಸಿದ್ದ ಕಾರಣಕ್ಕೆ ಯುವಕನೊಬ್ಬನಿಗೆ ಹಾಂಗ್ಕಾಂಗ್ನಲ್ಲಿ ಶಿಕ್ಷೆ ವಿಧಿಸಲಾಗಿದೆ. ಮಾರ್ಚ್ನಲ್ಲಿ ಅಂಗೀಕರಿಸಲಾಗಿದ್ದ ಹೊಸ ರಾಷ್ಟ್ರೀಯ ಭದ್ರತಾ ಕಾನೂನಿನ ಅಡಿಯಲ್ಲಿ ಈ ಶಿಕ್ಷೆಯನ್ನ ಪ್ರಕಟಿಸಲಾಗಿದೆ. ಚೂ ಕೈ ಪಾಂಗ್ ಶಿಕ್ಷೆಗೊಳಗಾದ ವ್ಯಕ್ತಿಯಾಗಿದ್ದಾನೆ. ಈತ ಪ್ರತಿಭಟನೆಯೊಂದರ ವೇಳೆ ದೇಶ ವಿರೋಧಿ ಘೋಷಣೆ ಹೊಂದಿದ್ದ ಟಿ ಶರ್ಟ್ ಧರಿಸಿದ್ದು ಪತ್ತೆಯಾಗಿತ್ತು. ವಿಚಾರಣೆ ವೇಳೆ ಈತ ತನ್ನ ಅಪರಾಧವನ್ನ ಒಪ್ಪಿಕೊಂಡಿದ್ದ. ಹಾಂಗ್ಕಾಂಗ್ ಹೊಸ ಭದ್ರತಾ ಕಾನೂನಿನ ಅಡಿಯಲ್ಲಿ ಅಪರಾಧಕ್ಕಾಗಿ ಗರಿಷ್ಠ ಶಿಕ್ಷೆಯನ್ನ ಎರಡು ವರ್ಷಗಳಿಂದ ಏಳು ವರ್ಷಗಳವರೆಗೆ ವಿಸ್ತರಿಸಲಾಗಿದೆ. ಪ್ರವಾಹದ ದೆಸೆಯಿಂದ ಕಾರಾಗೃಹದಲ್ಲಿದ್ದ ಮುನ್ನೂರು ಕೈದಿಗಳು ಪರಾರಿಯಾಗಿರುವ ಘಟನೆ ನೈಜೀರಿಯಾದಲ್ಲಿ ನಡೆದಿದೆ. ಈಶಾನ್ಯ ನೈಜೀರಿಯಾದ ಮೈದುಗುರಿ ಪ್ರದೇಶದಲ್ಲಿ ಈ ಅವಾಂತರ ನಡೆದಿದೆ. ಅಂದಹಾಗೆ ವ್ಯಾಪಕ ಮಳೆಯಿಂದಾಗಿ ಈ ಭಾಗದಲ್ಲಿ ನೆರೆ ಆವರಿಸಿತ್ತು. ಅಲ್ಲದೆ ಪ್ರವಾಹದಿಂದಾಗಿ ಜೈಲಿನ ತಡೆಗೋಡೆ ಕೂಡ ಕುಸಿದಿತ್ತು. ಇದೇ ಅವಕಾಶ ಬಳಸಿಕೊಂಡ ಜೈಲಿನಲ್ಲಿದ್ದ ಇನ್ನೂರ ಎಂಬತ್ತ ಒಂದು ಕೈದಿಗಳು ಕಾರಾಗೃಹ ಸಿಬ್ಬಂದಿಗೆ ಚಳ್ಳೆ ಹಣ್ಣು ತಿನ್ನಿಸಿ ಪರಾರಿಯಾಗಿದ್ದಾರೆ. ಇದರಲ್ಲಿ ಏಳು ಜನರನ್ನ ಸೆರೆ ಹಿಡಿಯುವಲ್ಲಿ ಕಾರಾಗೃಹ ಸಿಬ್ಬಂದಿ ಯಶಸ್ವಿಯಾಗಿದ್ದಾರೆ. ಕೈದಿಗಳು ಎಸ್ಕೇಪ್ ಆಗುವ ಸಮಯದಲ್ಲಿ ಸ್ಥಳದಲ್ಲಿ ಕಡಿಮೆ ಸಂಖ್ಯೆಯ ಭದ್ರತಾ ಸಿಬ್ಬಂದಿ ಇದ್ದುದೇ ಈ ಅವಾಂತರಕ್ಕೆ ಕಾರಣವಾಗಿದೆ. ಓಡಿ ಹೋಗಿರುವ ಬಾಕಿ ಕೈದಿಗಳಿಗಾಗಿ ಬಲೆ ಬೀಸಲಾಗಿದೆ.
ಭಾರತವೂ ಸೇರಿದಂತೆ ಜಾಗತಿಕವಾಗಿ ಚಿನ್ನದ ಬೆಲೆ ಗಗನಮುಖಿಯಾಗ್ತಿದೆ. ಹಳದಿ ಲೋಹ ಸಾರ್ವತ್ರಿಕ ದಾಖಲೆ ಬೆಲೆಯನ್ನ ಮುಟ್ಟಿದೆ. ಅಮೆರಿಕದ ಡಾಲರ್ ಬೆಲೆ ಕುಸಿತ ಹಾಗೂ ಫೆಡರಲ್ ಬ್ಯಾಂಕ್ ಬಡ್ಡಿ ದರ ಇಳಿದಿರೋದು ಚಿನ್ನದ ಮೇಲೆ ಹೂಡಿಕೆ ಏರುವಂತೆ ಮಾಡಿದೆ. ಈ ಕಾರಣಕ್ಕಾಗಿಯೇ ಬಂಗಾರದ ಬೆಲೆ ನಿರಂತರವಾಗಿ ಏರುಮುಖದಲ್ಲಿದೆ. ಇನ್ನು ದೇಶೀಯವಾಗಿಯೂ ಭಾರತದಲ್ಲಿಯೂ ಚಿನ್ನದ ಬೇಡಿಕೆ ವ್ಯಾಪಕತೆ ಪಡೆದುಕೊಂಡಿದೆ. ಹಣದುಬ್ಬರದ ನಡುವೆಯೂ ಬಂಗಾರ ಬೇಡಿಕೆ ಉಳಿಸಿಕೊಂಡಿದೆ. ದೀಪಾವಳಿ ವೇಳೆಗೆ ಚಿನ್ನದ ದರ ಮತ್ತಷ್ಟು ಹೆಚ್ಚಳವಾಗುವ ಸಾಧ್ಯತೆ ಇದೆ. ಶನಿವಾರ ಪೇಟೆಯ ಸೋಮವಾರ ದರದ ಪ್ರಕಾರ ಚಿನ್ನದ ಬೆಲೆ ಗ್ರಾಂಗೆ ಹದಿನೈದು ರೂಪಾಯಿನಷ್ಟು ಏರಿಕೆಯಾಗಿದೆ. ಭಾರತದಲ್ಲಿ ಸದ್ಯ ಹತ್ತು ಗ್ರಾಂನ ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನದ ಬೆಲೆ ಅರವತ್ತೆಂಟು ಸಾವಿರದ ಎಂಟುನೂರು ರೂಪಾಯಿ ಆಗಿದೆ. ಇಪ್ಪತ್ನಾಲ್ಕು ಕ್ಯಾರೆಟ್ನ ಅಪರಂಜಿ ಚಿನ್ನದ ಬೆಲೆ ಎಪ್ಪತ್ತೈದು ಸಾವಿರದ ಐವತ್ತು ರೂಪಾಯಿ ಆಗಿದೆ. ಇನ್ನು ಬೆಳ್ಳಿ ದರದಲ್ಲೂ ಗಣನೀಯ ಏರಿಕೆಯಾಗಿದೆ. ನೂರು ಗ್ರಾಂ ಬೆಳ್ಳಿ ಬೆಲೆ ಒಂಬತ್ತು ಸಾವಿರದ ಮುನ್ನೂರು ರೂಪಾಯಿ ಆಗಿದೆ. ಸ್ಪೇಸ್ ಎಕ್ಸ್ ಆಯೋಜಿಸಿದ್ದ ವಿಶ್ವದ ಮೊದಲ ಖಾಸಗಿ ಬಾಹ್ಯಾಕಾಶ ನಡಿಗೆ ಅತ್ಯಂತ ಯಶಸ್ವಿಯಾಗಿ ಸುಖಾಂತ್ಯವಾಗಿದೆ. ಮಿಷನ್ನಲ್ಲಿ ಭಾಗಿಯಾಗಿದ್ದ ನಾಲ್ವರು ಗಗನಯಾತ್ರಿಗಳು ಸುರಕ್ಷಿತವಾಗಿ ಭೂಮಿಗೆ ಮರಳಿದ್ದಾರೆ. ಗಗನಯಾತ್ರಿಗಳನ್ನ ಹೊತ್ತ ನೌಕೆ ಮೆಕ್ಸಿಕೋ ಸಮುದ್ರದಲ್ಲಿ ಅತ್ಯಂತ ಯಶಸ್ವಿಯಾಗಿ ಇಳಿದಿದೆ. ಇದರೊಂದಿಗೆ ವಿಶ್ವದ ಮೊದಲ ಖಾಸಗಿ ಬಾಹ್ಯಾಕಾಶ ನಡಿಗೆ ದಾಖಲೆ ಬರೆದಿದೆ. ಅಂದಹಾಗೆ ಈ ಖಾಸಗಿ ಬಾಹ್ಯಾಕಾಶ ನಡಿಗೆಯಲ್ಲಿ ಬಿಲಿಯನೇರ್ ಜೇರೇಡ್ ಐಸಾಕ್ಮನ್, ಇಬ್ಬರು ನಾಸಾ ಪೈಲಟ್ಗಳು ಹಾಗೂ ಸ್ಪೇಸ್ ಎಕ್ಸ್ ಉದ್ಯೋಗಿ ಅಂತರಿಕ್ಷಕ್ಕೆ ತೆರಳಿದ್ದರು. ಅಮೆರಿಕದ ಉದ್ಯಮಿ ಎಲಾನ್ ಮಸ್ಕ್ ಒಡೆತನದ ಸ್ಪೇಸ್ ಎಕ್ಸ್ ಬಾಹ್ಯಾಕಾಶ ಸಂಸ್ಥೆ ಈ ಖಾಸಗಿ ಅಂತರಿಕ್ಷ ನಡಿಗೆಯನ್ನ ಹಮ್ಮಿಕೊಂಡಿತ್ತು. ಪೊಲಾರಿಸ್ ಡಾನ್ ಮಿಷನ್ ಹೆಸರಿನ ನೌಕೆ ಒಟ್ಟು ಐದು ದಿನಗಳ ಕಾಲ ಅಂತರಿಕ್ಷದಲ್ಲಿ ಯಾನ ನಡೆಸಿದೆ. ಇದಾಗಿತ್ತು ಇವತ್ತಿನ ಪ್ರಮುಖ ಸುದ್ದಿಗಳು. ನಾಳೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.